ಮೌನಕ್ಕೆ ಮೌನದಿಂದಲೇ ಉತ್ತರಿಸು. ಸಮಯ ಬಂದಾಗ ಆ ಮೌನ ಮಾತನಾಡಬಹುದು. ಸಿಟ್ಟು ನಮ್ಮಲ್ಲಿರುವ ಎಲ್ಲ ಅವಗುಣಗಳನ್ನು ಹೊರತರುತ್ತದೆ. ತಾಳ್ಮೆ ಜಗತ್ತಿನ ಎಲ್ಲ ಒಳ್ಳೆಯ ಸಂಗತಿಗಳನ್ನು ಒಳತರುತ್ತದೆ. ಯಾವಾಗ ಯಾರು ಹೇಗೆ ಬದಲಾವಣೆಯಾಗುತ್ತಾರೋ ಯಾರಿಗೂ ಗೊತ್ತಿಲ್ಲ. ನಮ್ಮನ್ನು ನಾವು ನಂಬಿ ಬದುಕುವುದು ಉತ್ತಮ. ಮಾತನಾಡಿ ಕೆಡುವುದಕ್ಕಿಂತ ಮೌನವಾಗಿದ್ದು ಕಲಿಯುವುದು ಉತ್ತಮ. ಎಷ್ಟು ಕೋಟಿ ಹಣವಿದ್ದರೇನು, ದೇವರು ಕೊಟ್ಟಿರುವ ಆಯುಷ್ಯನ್ನ ಮೀರಿ ಒಂದು ಕ್ಷಣ ಕೂಡ ಹೆಚ್ಚಿಗೆ ಬದುಕೋಕ್ಕಾಗಲ್ಲ. ಮನುಷ್ಯ ಸೊರಗುವುದು ಅವರಿಗೆ ಬಂದ ಕಷ್ಟಗಳಿಂದ ಅಲ್ಲ, ಅವರ ಭಾವನೆಗಳಿಗೆ ಪೆಟ್ಟು ಬಿದ್ದಾಗ. ಸೇಡು ಇಟ್ಟುಕೊಳ್ಳುವುದರಿಂದ ನೀವೇನು ಬಲಶಾಲಿಯಾಗುವುದಿಲ್ಲ, ಅದು ನಿನ್ನ ಮನಸ್ಸನ್ನ ಕಲ್ಮಶ ಮಾಡುತ್ತದೆ. ಕ್ಷಮಿಸುವುದರಿಂದ ನೀವೇನು ಬಲಹೀನ ಆಗುವುದಿಲ್ಲ, ಅದು ನಿನ್ನ ಮನಸ್ಸನ್ನ ಹಗುರ ಮಾಡುತ್ತದೆ. ಮನಸ್ಸಿನ ಎಲ್ಲ ರಹಸ್ಯವನ್ನ ಪ್ರತಿಯೊಬ್ಬರಿಗೂ ಹೇಳುವುದು ಒಳ್ಳೆಯದಲ್ಲ. ಏಕೆಂದರೆ ಮಿತ್ರನಿದ್ದವನು ಯಾವಾಗ ಶತ್ರುವಾಗಿ ಬದಲಾಗುತ್ತಾನೋ ಯಾರಿಗೂ ಗೊತ್ತಿಲ್ಲ. ಎಂತಹ ಕಠಿಣ ಕೆಲಸವಾದರೂ ಮನುಷ್ಯನು ಬದ್ಧತೆಯಿಂದ ಪ್ರಾರಂಭಿಸಿದರೆ ಖಂಡಿತ ಅದನ್ನು ಸಂಪೂರ್ಣಗೊಳಿಸಲು ಸಾಧ್ಯವಿದೆ. ಆದರೆ ಅದಕ್ಕೆ ದೃಢ ಹೆಜ್ಜೆಗಳು ಜೊತೆಗೂಡಬೇಕಷ್ಟೇ. ನಟಿಸುವ ವ್ಯಕ್ತಿಗಳೇ ನಗುತ್ತಿರುವಾಗ ನಿಯತ್ತಾಗಿ ಬದುಕುವ ನಾವು ಇನ್ನೆಷ್ಟು ಖುಷಿಯಿಂದ ಇರಬೇಕು, ನೀವೇ ಹೇಳಿ. ಇಂದು ಕಷ್ಟಪಟ್ಟು ಜೀವನ ಮಾಡಿದವರು ಮುಂದೆ ತನ್ನಿಷ್ಟದಂತೆ ಜೀವನ ಮಾಡುತ್ತಾರೆ. ಇಂದು ತನ್ನಿಷ್ಟದಂತೆ ಜೀವನ ಮಾಡಿದವರು ಮುಂದೆ ಕಷ್ಟಪಟ್ಟು ಜೀವನ ಮಾಡಬೇಕಾಗುತ್ತದೆ. ಇದೇ ಸತ್ಯ. ಮಳೆಯ ಹನಿ ಸಣ್ಣದಿರಬಹುದು, ಅದು ಬಿಡದೆ ಸುರಿದರೆ ದೊಡ್ಡ ದೊಡ್ಡ ನದಿಗಳೇ ಉಕ್ಕಿ ಹರಿಯುತ್ತವೆ. ಹಾಗೆಯೇ ಪ್ರಯತ್ನ ಸಣ್ಣದಿರಬಹುದು, ಪರವಾಗಿಲ್ಲ, ನಿರಂತರವಾಗಿದ್ದರೆ ದೊಡ್ಡ ದೊಡ್ಡ ಸಾಧನೆ ಮಾಡಲು ಸಾಧ್ಯವಿದೆ. ಎಲ್ಲವೂ ಕ್ಷಣಿಕ, ತಿಳಿದು ಬದುಕು ನೀ ಇರುವ ತನಕ. ನೀರಿನ ಸಾಗರ ದಾಟಲು ತೆಪ್ಪ ಇರಬೇಕು, ಸಂಸಾರ ಸಾಗರ ದಾಟಲು ಕೆಲವೊಮ್ಮೆ ತೆಪ್ಪಗೆ ಇರಬೇಕು. ಅವಶ್ಯಕತೆಗಳು ಮುಗಿದಾಗ ಕಾರಣಗಳು ತಾನಾಗಿಯೇ ಹುಟ್ಟಿಕೊಳ್ಳುತ್ತವೆ. ರೂಪ ಚಿಪ್ಪಿನಂತೆ ಇದ್ದರೂ ಪರವಾಗಿಲ್ಲ, ಆದರೆ ವ್ಯಕ್ತಿತ್ವ ಚಿಪ್ಪೊಳಗಿನ ಮುತ್ತಿನಂತೆ ಇರಬೇಕು. ಯಾರು ಏನು ಅಂದ್ರು ಅಂತ ಕೊರಗುತ್ತಾ ಕುಳಿತುಕೊಳ್ಳಬೇಡಿ. ಒಂದು ಸಾರಿ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿಕೊಳ್ಳಿ, ಅವರು ಅಂದ ಹಾಗೆ ನೀವು ಇದ್ದೀರಾ ಅಥವಾ ಇಲ್ಲವ ಎಂದು. ಅವರು ಅಂದ ಹಾಗೆ ನೀವು ಇದ್ದರೆ ಅದು ತಪ್ಪಿದ್ದರೆ ನಿಮ್ಮನ್ನು ನೀವು ತಿದ್ದಿಕೊಳ್ಳಿ. ಒಂದು ವೇಳೆ ಅವರು ಆರೋಪಿಸಿದಂತೆ ನೀವು ಇಲ್ಲ ಅನ್ನುವುದಾದರೆ ಆನೆ ಹೊರಟಿತ್ತು ನಾಯಿ ಬೊಗಳಿತು ಎಂದುಕೊಂಡು ನೆಮ್ಮದಿಯಾಗಿ ಮುನ್ನಡೆಯಿರಿ. ಬಿಟ್ಟು ಹೋಗಲು ಸಾವಿರ ಕಾರಣಗಳಿದ್ದರೂ ಜೊತೆ ಇರಲು ಒಂದು ಕಾರಣ ಹುಡುಕುವುದೇ ಬಹುಶಃ ನಿಜವಾದ ಪ್ರೇಮವಿರಬೇಕು. ನಮ್ಮ ಬದಲಾವಣೆ ಹೇಗಿರಬೇಕೆಂದರೆ ಒಮ್ಮೆ ನಮ್ಮನ್ನು ನೋಯಿಸಿದವರು ಕೂಡ ನಮ್ಮನ್ನು ಕಂಡೊಡನೆ ತಲೆ ತಗ್ಗಿಸಿ ನಡೆಯುವಂತಿರಬೇಕು. ನಿನ್ನ ಅಂತರಾಳ ನಿಷ್ಕಲ್ಮಶವಾಗಿದ್ದರೆ ಅದನ್ನು ಕಲಕಿ ಕೊಳೆಗೊಳಿಸುವ ಶಕ್ತಿ ಮಾನವರೇಕೆ, ಅದು ನನ್ನಿಂದಲೂ ಸಾಧ್ಯವಿಲ್ಲ ಎಂದು ಭಗವಂತ ಹೇಳುತ್ತಾನಂತೆ.
ನಮಸ್ಕಾರ, ನಾನು ನಿಮ್ಮ shrinivas ajjanahalli. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚಿಕೊಳ್ಬಹುದು. ನಿಮಗೆ ನನ್ನೊಂದಿಗೆ ವೈಯಕ್ತಿಕವಾಗಿ ಮಾತನಾಡುವ ಇಚ್ಛೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಶುಭವಾಗಲಿ.